ವಿದ್ಯಾರ್ಥಿಗಳು ಜೀವನದಲ್ಲಿ ಸಾಧನೆ ಮಾಡುತ್ತಾ ಹಣ, ಸಿರಿ, ಸಂಪತ್ತು ಮುಖ್ಯವಲ್ಲ, ಆದರೆ ಕಠಿಣ ಪರಿಶ್ರಮದಿಂದ ಅತ್ಯಂತ ಶ್ರೇಷ್ಠತೆ ಸಾಧನೆ ಮಾಡಿ ಕೀರ್ತಿ ಸಾಧಿಸಿ ಅತ್ಯಂತ ಉನ್ನತ ಸ್ಥಾನ ಪಡೆಯಲು ಸಾಧ್ಯವೆಂದು ದಾಂಡೇಲಿಯ ಡಿ.ವೈ.ಎಸ್.ಪಿ ಶಿವಾನಂದ ಕಟಗಿ ಹೇಳಿದರು. ದಾಂಡೇಲಿಯ ಲಯನ್ಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಬುಧವಾರದಂದು ವಾರ್ಷಿಕ ಸ್ನೇಹ ಸಮ್ಮೇಳನದ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದಾ ಪಠಾಣ ಲಯನ್ಸ್ ಸಂಸ್ಥೆಯ ಪ್ರಗತಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಗೌರವ ಅತಿಥಿಗಳಾಗಿ ಮಾತನಾಡಿದ ನಗರಸಭೆಯ ಸದಸ್ಯ ಮೋಹನ್ ಹಲವಾಯಿ, ಅಲ್ಪಾವಧಿಯಲ್ಲಿ ಲಯನ್ಸ್ ಶಾಲೆ ನಗರದ ಒಂದು ಅತ್ಯುತ್ತಮ ಶಾಲೆಯಾಗಿ ಬೆಳೆದು ನಿಂತಿದೆ. ಇದಕ್ಕೆ ಕಾಗದ ಕಾರ್ಖಾನೆಯ ಲಯನ್ಸ್ ಸದಸ್ಯರ ಹಾಗೂ ದಾನಿಗಳ ಸಹಕಾರ ಮುಖ್ಯವಾಗಬೇಕು. ಇನ್ನು ಬರುವ ದಿನಗಳಲ್ಲಿ ಹೆಚ್ಚಿನ ಪ್ರಗತಿ ಸಾಧಿಸಲು ತಮ್ಮ ಸಹಕಾರವೂ ಇರಲಿದೆ ಎಂದರು.
ಈ ಕಾರ್ಯಕ್ರಮ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮ, ನಾಳೆ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮ. ನೋಡ್ರಿ, ಪ್ರಶಸ್ತಿ ವಿತರಣೆ ಮಾಡ್ಲಿಕ್ಕೆ ನಮ್ಮನ್ನು ಕರೆದಿದ್ದಾರೆ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಮ್ಗೆ ಹೇಳಿಲ್ಲ ಇವರೆಲ್ಲ ಸರ್. ಇರ್ಲಿ.
KG first standard ಇಂದ ಏನು ಸ್ಟಾರ್ಟ್ ಆಗ್ತದೆ ಅಪ್ ಟು ಡಿಗ್ರಿವರೆಗೆ. ಏನೋ ನಾವೇನು ಅನ್ಕೊಂಡ್ಬಿಟ್ಟಿದೀವಿ, ಇದು ಒಂದು ಪಾರ್ಟ್ ಆಫ್ his life ಅಂತ. ಹಾಗೇನಿಲ್ಲ. ಸ್ಕೂಲ್ ಅಂತಕ್ಕಂಥದ್ದು ಮೊದಲು ಏನ್ಷಿಯಂಟ್ ಟೈಮ್ನಲ್ಲಿ ಯಾವ ರೀತಿ ಇತ್ತು ಅಂದ್ರೆ, ಅವನಿಗೆ ಈ ಕಲಿಕೆ ಒಂದು ಏಜ್ ಏನಿದೆ ಅಂದ್ರೆ, ನಾವು ನಮ್ಮ ಮನುಷ್ಯ ಜೀವನವನ್ನ ಏನ್ ಡಿವೈಡ್ ಮಾಡ್ಕೊಂಡು ಹೋಗ್ತೀವಿ, ಬಾಲ್ಯಾವಸ್ಥೆ, ಆ ಟೈಮ್ನಿಂದ ಹಿಡ್ಕೊಂಡು ಯೌವನಾವಸ್ಥೆಯಲ್ಲಿ ಎರಡು ಸ್ಟೇಜ್ ಅಲ್ಲಿ ಮನುಷ್ಯ ಅಥವಾ ಒಂದು ಜೀವಿ ಏನಿದೆ, ನಮ್ಮ ಮಾನವ ಜೀವಿ, he has to invest more time ಈ ಲರ್ನಿಂಗ್, ಈ ಜಗತ್ತನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಈ ಲೈಫ್ ಅಂದ್ರೇನು, ಈ ವ್ಯವಸ್ಥೆ ಹೇಗಿದೆ, ಸಾಮಾಜಿಕ ವ್ಯವಸ್ಥೆ ಹೇಗಿದೆ.
ಲಯನ್ಸ್ ಕ್ಲಬ್ನ ಅಧ್ಯಕ್ಷ ವೀರೇಶ್ ಯರಗೇರಿ ಅಧ್ಯಕ್ಷತೆ ವಹಿಸಿದ್ರು. ನರ್ಸರಿಯಿಂದ ಎಸ್ಎಸ್ಎಲ್ಸಿವರೆಗಿನ ಮಕ್ಕಳ ನೃತ್ಯ ಹಾಗೂ ನೀತಿ ಬೋಧನೆಯ ಸ್ಕಿಟ್ಗಳ ಪ್ರದರ್ಶನ ಜನಮನ ಸೆಳೆದವು. ರಾಷ್ಟ್ರ, ರಾಜ್ಯ, ತಾಲೂಕಾ ಮಟ್ಟದ ಗಣಿತ ಪರೀಕ್ಷೆಯಲ್ಲಿ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ವೇದಿಕೆಯಲ್ಲಿ ಲಯನ್ಸ್ ಕ್ಲಬ್ನ ಕಾರ್ಯದರ್ಶಿ ರವಿ ಪೈ, ಖಜಾಂಚಿ ಇಮ್ತಿಯಾಜ್ ಎಂ ಅತ್ತಾರ್, ಲಯೋ ಕ್ಲಬ್ನ ಅಧ್ಯಕ್ಷ ಗುಲಾಂ ಅಲಿ, ಶಾಲೆಯ ಪಾಲಕರ ಸಮಿತಿಯ ಅಧ್ಯಕ್ಷ ಬೆಂಜಮಿನ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ಸರಸ್ವತಿ ರಜಪೂತ್, ಸುಧಾ ಜಾಧವ್, ಪ್ರೀತಿ ನಾಯರ್, ಲಯನ್ಸ್ ಸದಸ್ಯರಾದ ಎಸ್ಜಿ ಕುಮಾರಮಠ, ಸೈಯದ್ ಇಸ್ಮಾಯಿಲ್ ತಂಗಳ್, ಡಾಕ್ಟರ್ ನಾಸ್ ಅಹಮದ್ ಜಂಗುಬಾಯಿ, ಚೇತನ್ ಕುಮಾರಮಠ, ವಿಪಿ ಜೋಶಿ, ಪಿಕೆ ಜೋಶಿ, ಲತಾ ಶೆಟ್ಟಿ, ಲತಾ ಪಾಟೀಲ್, ಗೀತಾ ಅಶ್ವಿನ್ ಕುಮಾರ್, ಸುಮಂಗಲ, ಮಹಿಮಾ ಖಾನಾಪುರ್, ಸವಿತಾ ಯರಗೇರಿ, ಡಾಕ್ಟರ್ ಪರವೀಣ್ ಶೇಖ್ ಹಾಗೂ ಪಾಲಕರ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. ಶಾಲೆಯ ಕಾರ್ಯದರ್ಶಿ ಯುಎಸ್ ಪಾಟೀಲ್ ಸ್ವಾಗತಿಸಿದ್ರು. ಮುಖ್ಯೋಪಾಧ್ಯಾಯಿನಿ ಪಿಂಕಿ ಪಾತ್ರೋ ವರದಿ ವಾಚಿಸಿದ್ರು. ಸಮೀರಾ ಬಾಸೂರಿ, ಆಫ್ರಿನ್ ತಹಶೀಲ್ದಾರ್ ನಿರೂಪಿಸಿದ್ರು. ಶಿಕ್ಷಕಿ ಪವಿತ್ರ ಮಡಿವಾಳ್ ವಂದಿಸಿದ್ರು. Canara Plus News, Dandeli.